ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರಿದ್ದೀರಲ್ವ, ಪ್ರತಿಯೊಬ್ಬರೂ ಸಹ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಕುಂಭರಾಶಿಯಲ್ಲಿರುವಂತಹ ಶನಿಯು ಮೀನರಾಶಿಗೆ ಸಂಚಾರ ಎಂಬುದನ್ನು ಮಾಡ್ತಾನೆ. ಈ ಶನಿ ಸಂಚಾರದಿಂದ ವೃಶ್ಚಿಕ ರಾಶಿ ಮೇಲೆ ಬೀಳುವಂತಹ ಪ್ರಭಾವಗಳೇನು, ಅವರಿಗೆ ಆಗುವಂತಹ ಲಾಭಗಳೇನು, ಅವರ ಪ್ರತಿಯೊಂದು ವಿಚಾರದ ಬಗ್ಗೆ ಸಹ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲ ರೀತಿಯಿಂದಲೂ ವಿವರವಾಗಿ ಮಾಹಿತಿಯನ್ನು ನೀಡ್ತೇನೆ. ಈ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಮತ್ತು ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋವಾಗಿದೆ ವೀಕ್ಷಕರೇ. ಪ್ರತಿಯೊಬ್ಬರೂ ಸಹ ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ. ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಈ ವಿಡಿಯೋ ತುಂಬಾ ಒಂದು ಸಹಾಯಕಾರಿ ಮತ್ತು ಇನ್ಫಾರ್ಮೇಟಿವ್ ಒಂದು ವಿಡಿಯೋವಾಗಿದೆ ವೀಕ್ಷಕರೇ. ಇನ್ನು ತಡ ಮಾಡೋದು ಬೇಡ ವೀಕ್ಷಕರೇ, ವಿಡಿಯೋವನ್ನು ಶುರು ಮಾಡೋಣಂತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ಸರಿ ವೀಕ್ಷಕರೇ, ವಿಡಿಯೋವನ್ನು ಈಗ ಶುರು ಮಾಡೋಣಂತೆ.
ಶನಿ ಸಂಚಾರದ ಮಹತ್ವ. ವೀಕ್ಷಕರೇ, ಶನಿ ಸಂಚಾರದ ಮಹತ್ವ ಬಗ್ಗೆ ನೋಡೋಣ ಅಂತೆ ಬನ್ನಿ. ಶನಿ ಯಾರು? ಶನಿ ಅಥವಾ ಶನೀಶ್ವರನು ನವಗ್ರಹಗಳಲ್ಲಿ ಬಹುಮುಖ್ಯ ಸ್ಥಾನವನ್ನು ಹೊಂದಿರುವುದು. ಶನಿ ಕರ್ಮಫಲದಾತ ಎಂದರೆ ಪ್ರತಿಯೊಬ್ಬರ ಕರ್ಮದ ಫಲವನ್ನು ತೀರ್ಮಾನಿಸುವ ಮತ್ತು ನೀಡುವ ದೇವತೆಯಾಗಿ ಪರಿಗಣಿಸಲಾಗುತ್ತಾನೆ. ಶನಿ ನಿಧಾನಗಾಮಿ ಗ್ರಹವಾಗಿದ್ದು ಪ್ರತಿ ರಾಶಿಯಲ್ಲಿ ಸುಮಾರು ಎರಡು ಪಾಯಿಂಟ್ ಐದು ವರ್ಷದಿಂದ ಮೂರು ವರ್ಷ ಕಾಲವರೆಗೆ ತಂಗುತ್ತಾನೆ. ಶನಿಯ ತತ್ವ. ಶನಿ ಜೀವನದಲ್ಲಿ ಶಿಸ್ತು, ಪರಿಶ್ರಮ, ತಾಳ್ಮೆ, ನಿರೀಕ್ಷೆಯಿಲ್ಲದ ಕೆಲಸ, ಧೈರ್ಯ ಮತ್ತು ನೀತಿ ಬೋಧಕ. ಶನಿಯು ವ್ಯಕ್ತಿಯನ್ನು ಪರೀಕ್ಷೆ ಮಾಡುವ, ಚಡಪಡಿಸುವ ಗ್ರಹ, ಆದರೆ ಕೊನೆಗೆ ಗಟ್ಟಿಯಾದ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ವೀಕ್ಷಕರೇ, ಶನಿಯ ಮಹತ್ವ ಜೀವನದಲ್ಲಿ ಯಾವ ರೀತಿ ಇದೆ ಎಂಬುದು ನೋಡೋಣ ಅಂತೆ ಬನ್ನಿ. ಶನಿ ಜೀವನದ ಪಾಠಗಾರ, ನಮ್ಮ ಒಳಜೀವನದ ದೌರ್ಬಲ್ಯಗಳನ್ನು ಹೊರಗೆ ತರುತ್ತದೆ. ಶನಿ ಪಾಪಕಾರಕನಾಗಿದ್ದರೂ ಅತ್ಯಂತ ನೀತಿಪರ ಮತ್ತು ನ್ಯಾಯವನ್ನು ಬೋಧಿಸುತ್ತಾನೆ. ಸಾಢೆ ಸಾತ್ ಏಳು ಪಾಯಿಂಟ್ ಐದು ವರ್ಷ ಶನಿ ಅಷ್ಟಮ ಶನಿ, ಧೈರ್ಯ ಅಥವಾ ಪಂಚಮ ಶನಿಗೆ ಭಾರತೀಯ ಜ್ಯೋತಿಷ್ಯದಲ್ಲಿ ಭಯದ ಸಂಕೇತಗಳಾಗಿದ್ದರೂ ಶನಿಯು ಕೊನೆಗೆ ನಮ್ಮ ಜೀವನದ ಕರ್ಮಫಲವನ್ನು ತೀರಿಸುತ್ತಾನೆ. ಶನಿ ಮೀನ ಸಂಚಾರ ಎರಡು ಸಾವಿರದ ಇಪ್ಪತ್ತೈದು. ಶನಿವಾರ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರಂದು ಮೀನರಾಶಿಗೆ ಪ್ರವೇಶಿಸುತ್ತಾನೆ ಮತ್ತು ಎರಡು ಸಾವಿರದ ಇಪ್ಪತ್ತೇಳು ಏಪ್ರಿಲ್ ಹನ್ನೆರಡರವರೆಗೆ ಅಲ್ಲಿ ತಂಗುತ್ತಾನೆ. ಅಂದರೆ ಸುಮಾರು ಎರಡು ವರ್ಷ ಒಂದು ತಿಂಗಳು. ಶನಿ ಸಂಚಾರದ ಉದ್ದೇಶ: ಶನಿಯು ಯಾವ ರಾಶಿಯಲ್ಲಿ ಪ್ರವೇಶಿಸುತ್ತಾನೋ ಆ ರಾಶಿಯ ಸ್ಥಳಗಳಲ್ಲಿ ತಾಳ್ಮೆ ಮತ್ತು ಶಿಸ್ತು ತರಲು ಬರುತ್ತಾನೆ. ಅದು ಪಂಚಮ, ಅಷ್ಟಮ, ಸಪ್ತಮ, ದಶಮ ಲಾಭ ಭಾವಗಳಿಗೆ ಬಲವಾದ ಪ್ರಭಾವವನ್ನುಂಟು ಮಾಡುತ್ತದೆ. ಶನಿ ಮೀನ ಸಂಚಾರ ವೃಶ್ಚಿಕ ರಾಶಿಗೆ ಪಂಚಮ ಶನಿ. ಪಂಚಮ ಶನಿ Shani in fifth house ಮುಖ್ಯವಾದ ಸಮಸ್ಯೆ ಮತ್ತು ಲಾಭಗಳನ್ನು ಒಟ್ಟಾಗಿ ನೀಡುತ್ತದೆ. ವೃಶ್ಚಿಕ ರಾಶಿಯವರಿಗೆ ಶನಿ ಈಗ ಪಂಚಮ ಭಾವದಲ್ಲಿ ಬಂದು ಈ ಕೆಳಗಿನ ಎಲ್ಲಾ ಕಡೆಗಳ ಮೇಲೆ ನೇರ ಪ್ರಭಾವ ಬೀರುತ್ತದೆ. ವೃಶ್ಚಿಕ ರಾಶಿ ಮೇಲೆ ಶನಿ ಮೀನ ಸಂಚಾರದ ವಿಭಿನ್ನ ಪ್ರಭಾವಗಳು. ವೀಕ್ಷಕರೇ, ಸಾಮಾನ್ಯ ಫಲ ಯಾವ ರೀತಿಯಿಂದ ಇದೆ ನೋಡೋಣ ಬನ್ನಿ. ಪಂಚಮ ಶನಿ ನಿಮಗೆ ಶ್ರಮಪೂರ್ಣ ಮತ್ತು ಮಾನಸಿಕ ಪರೀಕ್ಷೆಯ ಕಾಲ. ಪಂಚಮ ಸ್ಥಾನವು ಪುಣ್ಯ, ಪಿತೃ, ಮಕ್ಕಳ ವಿದ್ಯಾಭ್ಯಾಸ, ಕ್ರಿಯಾತ್ಮಕತೆ ಮತ್ತು ಸೃಜನಶೀಲತೆಯ ಭಾವ. ಶನಿ ಈ ಕ್ಷೇತ್ರಗಳಲ್ಲಿ ಗಂಭೀರವಾದ ದೃಷ್ಟಿಯನ್ನು ತರಲಿದ್ದಾನೆ. ಈ ಕಾಲದಲ್ಲಿ ಮನಸ್ಸಿನಲ್ಲಿ ಹೆಚ್ಚು ಆತ್ಮಪರಿಶೀಲನೆ ಮತ್ತು ಆತ್ಮಾವಲೋಕನ ಬೇಕಾದ ಕಾಲ. ವೀಕ್ಷಕರೇ, ಈ ಶನಿ ಸಂಚಾರದಿಂದ ನಿಮ್ಮ ಕೆಲಸದ ಮೇಲೆ ಯಾವ ತರ ಪ್ರಭಾವರು ಎಂದು ನೋಡೋಣ ಬನ್ನಿ. ಶನಿಯು ಲಾಭಸ್ಥಾನದ ಮೇಲೆ ಸಪ್ತಮ ದೃಷ್ಟಿ ಹಾಕುವುದರಿಂದ ಕೆಲಸದಲ್ಲಿ ವಿಳಂಬಗಳು, ಹೆಚ್ಚು ಪರಿಶ್ರಮ ಮತ್ತು ಬಿಕ್ಕಟ್ಟಿನ ಸಮಯ, ಹೊಸ ಹೊಣೆಗಾರಿಕೆಗಳು ಅಥವಾ ಕೆಲಸದಲ್ಲಿ ಹೇರಳ ಶ್ರಮ ಮಾಡುವ ಸಮಯ. ಹಳೆಯ ಸಮಸ್ಯೆಗಳನ್ನು ಪರಿಹರಿಸಲು ಶ್ರಮದ ಅಗತ್ಯವಿದೆ. ಅರ್ಥಾತ್ ಈ ಕಾಲದಲ್ಲಿ ಹಠಬದ್ಧತೆ, ಶ್ರದ್ಧೆ ಮತ್ತು ಗಂಭೀರ ಚಿಂತನೆ ಹೊಂದಿದವರಿಗೆ ವೃತ್ತಿ ಬೆಳವಣಿಗೆಯಲ್ಲಿ ನಿಧಾನವಾದ ಲಾಭ. ಮತ್ತೆ ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರದ ಮೇಲೆ ಈ ಶನಿ ಬದಲಾವಣೆ ಯಾವ ರೀತಿ ಪ್ರಭಾವವಿರುತ್ತೆ ನೋಡೋಣ ಬನ್ನಿ. ಹಣಕಾಸಿನಲ್ಲಿ ಸ್ಥಿತಿಗತಿಗಳು ಕಡಿಮೆಯಾಗಬಹುದು, ವೆಚ್ಚಗಳ ನಿಯಂತ್ರಣ ಅಗತ್ಯ. ಶನಿ ದ್ವಿತೀಯ ಭಾವವನ್ನು ದಶಮ ದೃಷ್ಟಿಯಿಂದ ನೋಡುವ ಕಾರಣ ನಗದು ಸಂಗ್ರಹಣೆ ಅಥವಾ ಆಸ್ತಿ ಹೂಡಿಕೆಯಲ್ಲಿ ನಿಧಾನತೆ. ಕುಟುಂಬದ ಸದಸ್ಯರ ಆರೋಗ್ಯ ಅಥವಾ ಮಕ್ಕಳ ವಿದ್ಯಾಭ್ಯಾಸದ ಮೇಲಿನ ಖರ್ಚುಗಳು ಹೆಚ್ಚಾಗಬಹುದು. ದೀರ್ಘಾವಧಿಯ ಹೂಡಿಕೆಗಳು ಶ್ರೇಷ್ಠ ಫಲ ನೀಡಬಹುದು. ಮತ್ತೆ ವೀಕ್ಷಕರೇ, ಈ ಸಂಚಾರದಿಂದ ನಿಮ್ಮ ಕುಟುಂಬ ಮತ್ತು ವೈಯಕ್ತಿಕ ಜೀವನ ಯಾವ ರೀತಿ ಅದಂತ ಪರಿಣಾಮ ಬರುತ್ತೆ ಎಂಬುದನ್ನು ನೋಡೋಣ ಅಂತೆ. ಮಕ್ಕಳ ಕುರಿತು ಹೆಚ್ಚು ಶ್ರದ್ಧೆ ಮತ್ತು ಜವಾಬ್ದಾರಿ ಬರುವ ಸಮಯ. ಪತ್ನಿ ಅಥವಾ ಸಂಗಾತಿಯೊಂದಿಗೆ ಬಾಂಧವ್ಯದ ಪರೀಕ್ಷಾ ಸಮಯ. ತಾಳ್ಮೆ ಮತ್ತು ಬುದ್ಧಿವಂತಿಕೆ ಅಗತ್ಯ. ಕುಟುಂಬದ ಹಿರಿಯರ ಸಲಹೆ ಮತ್ತು ಮಾರ್ಗದರ್ಶನಕ್ಕೆ ಮೌಲ್ಯ ಕೊಡಬೇಕಾದ ಸಮಯ. ಇನ್ನು ವೀಕ್ಷಕರೇ, ಈ ಶನಿ ಸಂಚಾರದಿಂದ ಮಕ್ಕಳ ಭವಿಷ್ಯ ಮತ್ತು ವಿದ್ಯಾಭ್ಯಾಸ ಮೇಲೆ ಯಾವ ರೀತಿಯಾದಂತಹ ಪರಿಣಾಮ ಬೀರುತ್ತೆ ನೋಡೋಣ. ಮಕ್ಕಳ ವಿದ್ಯಾಭ್ಯಾಸ ಮತ್ತು ಆರೋಗ್ಯದಲ್ಲಿ ಗಮನ ಅಗತ್ಯ. ವಿದ್ಯಾರ್ಥಿಗಳಿಗೆ ಶ್ರದ್ಧೆ, ಶಿಸ್ತು ಮತ್ತು ನಿರಂತರ ಪ್ರಯತ್ನ ಮಾಡುವುದರಿಂದ ಮಾತ್ರ ಯಶಸ್ಸು. ಸಂಶೋಧನೆ, ಆಳ ಅಧ್ಯಯನ ಅಥವಾ ತಾತ್ವಿಕ ವಿಷಯಗಳಲ್ಲಿ ಉತ್ತಮ ಯಶಸ್ಸು ದೊರಕಬಹುದು. ಮತ್ತೆ ವೀಕ್ಷಕರೇ, ಶನಿ ಸಂಚಾರದಿಂದ ನಿಮ್ಮ ಆರೋಗ್ಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ನೋಡೋಣ. ಹೃದಯ, ಹೊಟ್ಟೆ, ಜೀರ್ಣಶಕ್ತಿ ಅಥವಾ ವಾತದ ಸಮಸ್ಯೆಗಳು ಕಾಣಿಸಬಹುದು. ಪಂಚಮ ಶನಿ ಒತ್ತಡದ ಸಮಸ್ಯೆ, ನಿದ್ರಾಲೋಪ ಅಥವಾ ಮಾನಸಿಕ ಒತ್ತಡ ತರಬಹುದು. ಆಯುರ್ವೇದ, ಯೋಗ ಮತ್ತು ಶನಿಯ ಆರಾಧನೆಯಿಂದ ಆರೋಗ್ಯದಲ್ಲಿ ಸಮತೋಲನ. ಮತ್ತೆ ವೀಕ್ಷಕರೇ, ಶನಿ ಸಂಚಾರದಿಂದ ನಿಮ್ಮ ಮೇಲೆ ಬೀಳುವ ಆಧ್ಯಾತ್ಮಿಕ ಬೆಳವಣಿಗೆ, ಧ್ಯಾನ, ತಪಸ್ಸು ಅಥವಾ ತಾತ್ವಿಕ ವಿಚಾರಗಳಲ್ಲಿ ಆಸಕ್ತಿ, ಗುರು ಅಥವಾ ಆಧ್ಯಾತ್ಮಿಕ ಮಾರ್ಗದರ್ಶನ ಪಡೆದು ಮನಸ್ಸಿನಲ್ಲಿ ಶಾಂತಿ ಕಂಡುಬರಬಹುದು. ಶನಿಯು ಮೀನದಲ್ಲಿ ಇರುವುದರಿಂದ ಧರ್ಮ, ಪುಣ್ಯಕರ್ಮ ಮತ್ತು ಶಾಂತಿ ಕಾರ್ಯಗಳಲ್ಲಿ ಹೆಚ್ಚಿನ ಒಲವು. ಇನ್ನು ವೀಕ್ಷಕರೇ, ಶನಿಯ ದೃಷ್ಟಿಗಳು. ಮೂರನೇ ದೃಷ್ಟಿ ಸಪ್ತಮ ಭಾವಕ್ಕೆ, ಸಂಗಾತಿ ಅಥವಾ ವ್ಯವಹಾರ ಪಾಲುದಾರರೊಂದಿಗೆ ಗಂಭೀರ ಸಂಬಂಧದ ಸ್ಥಿತಿ.
ಏಳನೇ ದೃಷ್ಟಿ ಲಾಭ ಭಾವಕ್ಕೆ, ಲಾಭಗಳ ಮೇಲೆ ತಾತ್ಸಾರ ಅಥವಾ ವಿಳಂಬದ ಪರಿಣಾಮ. ಹತ್ತನೇ ದೃಷ್ಟಿ ದ್ವಿತೀಯ ಭಾವಕ್ಕೆ, ಹಣದ ಹರಿವಿನಲ್ಲಿ ವ್ಯವಹಾರಿಕ ಶಿಸ್ತು ಅಗತ್ಯ. ಮತ್ತೆ ವೀಕ್ಷಕರೇ, ಶನಿಯ ಶಕ್ತಿಯ ವೈಶಿಷ್ಟ್ಯಗಳು. ಶನಿ ನಮ್ಮ ಕರ್ಮಫಲದಾತ, ನಮ್ಮ ಮಾಡಿದ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನಿಧಾನವಾಗಿ ನೀಡುವ ಗ್ರಹ. ಶನಿಯು ನಮ್ಮ ಜೀವನದಲ್ಲಿ ಶ್ರದ್ಧೆ, ತಾಳ್ಮೆ ಮತ್ತು ಶಿಸ್ತು ತರಲು ಬರುವನು. ಶನಿಯು ಪಂಚಮ ಭಾವನಲ್ಲಿ ಬಂದು ನಮ್ಮ ಸಂಸ್ಕಾರ, ಪುಣ್ಯಫಲ ಮತ್ತು ಮುಂದಿನ ಪೀಳಿಗೆಯ ಮೇಲೆ ಪರಿಣಾಮ ಬೀರಲು ಬರುತ್ತಾನೆ. ಇನ್ನು ವೀಕ್ಷಕರೇ, ನಿಮಗೆ ಶನಿ ಸಂಚಾರ ಸಮಸ್ಯೆಯಿಂದ ಈ ರೀತಿಯಾದ ಪರಿಹಾರಗಳು ಇದೆ.
ಪ್ರತಿ ಶನಿವಾರ ಶನಿ ಬೀಜಮಂತ್ರ ಓಂ ಪ್ರಾಂ ಪ್ರೀಂ ಪ್ರೋಂ ಸಹ ಶನೈಶ್ಚರಾಯ ನಮಃ ಜಪಿಸಿ.
ಶನಿ ತೈಲಾಭಿಷೇಕ ಅಥವಾ ಶನಿ ಮಂದಿರಕ್ಕೆ ದರ್ಶನ, ಕಪ್ಪು ಉದ್ದಿನ ಬೇಳೆ, ಕಪ್ಪು ಬಟ್ಟೆ ಅಥವಾ ಕಪ್ಪು ಎಣ್ಣೆ ದಾನ, ಹನುಮಾನ್ ಚಾಲಿಸಾ ಪಠಣ, ಆಂಜನೇಯ ದರ್ಶನ, ಹಿರಿಯರ ಸೇವೆ ಮತ್ತು ಅವರ ಆಶೀರ್ವಾದ ಪಡೆಯುವುದು. ಮತ್ತೆ ವೀಕ್ಷಕರೇ, ಯಾವ ರೀತಿಯಾದ ಋಗ್ವೇದ, ಪುರಾಣ ಮತ್ತು ಶಾಸ್ತ್ರೀಯ ಜ್ಞಾನದಲ್ಲಿ ಶನಿ ಮೇಲೆ ಹೊಂದಿರುತ್ತೆ. ಋಗ್ವೇದದಲ್ಲಿ ಶನಿಯು ಅನಂತ ಪುಣ್ಯ ಫಲದಾತ ಎಂದು ವರ್ಣಿಸಲ್ಪಟ್ಟಿದ್ದಾನೆ. ಬೃಹತ್ ಪರಾಶರ ಹೋರಾ ಶಾಸ್ತ್ರದಲ್ಲಿ ಶನಿಯು ನಿಧಾನಗಾಮಿ ಆದರೆ ಶ್ರೇಷ್ಠ ಫಲದಾತ ಎಂದು ಹೇಳಲ್ಪಟ್ಟಿದೆ. ಶನಿಯು ಅಷ್ಟಕವರ್ಗ ಬಲ, ಶನಿ ಸಾದಸತಿ, ಪಂಚಮ ಶನಿ, ಅಷ್ಟಮ ಶನಿಯಲ್ಲಿ ಹೆಚ್ಚು ಪ್ರಭಾವ ಬೀರುವ ಗ್ರಹ. ವೀಕ್ಷಕರೇ, ಶನಿ ಮೀನರಾಶಿಗೆ ಬಂದು ವೃಶ್ಚಿಕ ರಾಶಿಗೆ ಪಂಚಮ ಶನಿ ಆಗಿರುವುದು ಜೀವನದಲ್ಲಿ ಗಂಭೀರ ಪರಿವರ್ತನೆಗಳು, ಶ್ರಮದ ಫಲ ಮತ್ತು ಆಧ್ಯಾತ್ಮಿಕ ಶಕ್ತಿ ಹೊಂದುವ ಕಾಲ. ಶ್ರದ್ಧೆ, ಶಿಸ್ತು ಮತ್ತು ಪರಿಶ್ರಮದ ಮೂಲಕ ಶನಿಯ ಅನುಗ್ರಹವನ್ನು ಪಡೆಯಬಹುದು.
ವೀಕ್ಷಕರೇ, ಈ ರೀತಿಯಾಗಿ ಶನಿ ಸಂಚಾರದಿಂದ ವೃಷಭ ರಾಶಿ ಮೇಲೆ ಬೀಳುವಂತಹ ಪ್ರಭಾವಗಳಾಗಿದೆ. ವೀಕ್ಷಕರೇ, ನಾನು ಹೇಳಿದ ಪ್ರತಿಯೊಂದು ಪರಿಹಾರಗಳು ಮತ್ತು ನಾನು ಹೇಳಿದ ಪ್ರತಿಯೊಂದು ಅಂಶಗಳು ಒಳಗೊಂಡು ನಿಮ್ಮ ಜೀವನದಲ್ಲಿ ನೀವು ಮುಂದುವರಿರಿ. ಯಾವುದೇ ಥರದ ಸಮಸ್ಯೆಗಳು ಎಂಬುದು ನಿಮಗೆ ಬರಲ್ಲ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ನನಗೆ ತಿಳಿಸಿಕೊಡಿ, ಆಯಿತಾ? ಇದೇ ಥರದ ಇನ್ಫಾರ್ಮೇಟಿವ್ ಮಾಹಿತಿಗಾಗಿ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ನಿಮ್ಮ ಇತರ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಎಲ್ರಿಗೂ ಸಹ ಒಳ್ಳೆಯದಾಗಲಿ.